ಜೈ ಕನ್ನಡಿಗರ ರಕ್ಷಣಾ ವೇದಿಕ ರಾಜ್ಯ ಘಟಕ ಕಲಬುರಗಿ ವತಿಯಿಂದ ಸಚೀನ್ ಎಸ್. ಪರತಾಬಾದ ಸಂಸ್ಥಾಪಕ ಅಧ್ಯಕ್ಷರು ನೇತೃತ್ವದಲ್ಲಿ ಕಲಬುರಗಿ ನಗರದ ಜಗತ್ ವೃತ್ತದಿಂದ ಸೂಪರ್ ಮಾರ್ಕೆಟ ಬಸ್ ನಿಲ್ದಾಣವರೆಗೆ ಸಿಸಿ ರಸ್ತೆ ಕಾಮಗಾರಿಯು ಕಳಪೆ ಮಟ್ಟದಿಂದ ಮಾಡುತ್ತಿದ್ದು, ಸದರಿ ಗುತ್ತಿಗೆದಾರರ ವಿರುದ್ಧ ಕ್ರಮ ತೆಗೆದುಕೊಂಡು ಕೂಡಲೇ ಕಾಮಗಾರಿಯ ಸ್ಥಳ ಪರಿಶೀಲನೆ ಮಾಡಿ ಒಳ್ಳೆ ಗುಣಮಟ್ಟದ ಸಿಸಿ ರಸ್ತೆ ಹಾಗೂ ಫುಟ್ಪಾತ್ ಕಾಮಗಾರಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಕುರಿತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ, ಕಲಬುರಗಿ ಅವರಿಗೆ ಮನಿ ಪತ್ರ ಸಲ್ಲಿಸಿದರು. ಸುರೇಶ್ ಅಂಗುಡಿ, ಅಕ್ಷಯ್ ಗುಡ್ಡಿ, ಸಿಂಗ್ ಚಿಂಟು ಜಮಾದಾರ್, ಲೋಕೇಶ್, ವಿಕಾಸ್ ಅಣ್ವೀರ ಪಾಟೀಲ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾಮಗಾರಿಯನ್ನು ಪ್ರಾರಂಭ ಮಾಡಿದೆ. ಆ ಕಾಮಗಾರಿಯಲ್ಲಿ ಏನು ಮಾಡಿದೆ ಮೇಡಮ್ ಅಂದರೆ, ಯಾವುದೇ ರೀತಿಯಿಂದ ಅಲ್ಲಿ JCB ಓಡೋದಿರ್ಬೋದು, ಮಾಲ್ಪೇಟೆ ಕಂಕರ್ ಹಾಕೋದಿರ್ಬೋದು, ಚೂರು ಹಾಕಿರ್ಬೋದು ಮತ್ತು ಸಿಮೆಂಟು ರಾಡು ಇವು ಏನೂ ಅಲ್ಲಿ ಯೂಸ್ ಮಾಡ್ತಾ ಇಲ್ಲ ಅಂತ ಸಾರ್ವಜನಿಕ ರಸ್ತೆ ನೋಡಿದ್ದಾರೆ. ನೋಡಿದ್ರೆ ಏನು ಸರ್, ನಾನು ಒಂದು ವಾರದಲ್ಲಿ ನೋಡಿದ್ರೆ CC ರಸ್ತೆ ಮಾಡಿದ್ದಾರೆ ಅಂತ ದೂರು ಮಾಡಿದ್ದಾರೆ. ನಾನು ನಿನ್ನೆ ನನಗೆ ಮೊನ್ನೆ ಹಚ್ಚಿ ಮೊನ್ನೆ 3 ದಿನ ಬಂದಿತ್ತು. ನಾನು ನಿನ್ನೆ ನನಗೆ ಫೋನ್ ಮಾಡಿದಾಗ ನಾನು ಹೇಳ್ತಾ ಮಾಡಿ ನೀವು ಅದಕ್ಕೆ ನಮ್ಮ ಹೋರಾಟಕ್ಕೆ ನೀವು ಗೌರವ ಕೊಟ್ಟು ಈ ಸ್ಥಳಕ್ಕೆ ಹೋಗಿ ಆ ಸ್ಥಳದಲ್ಲಿ ಏನೇನು ಕೆಲಸ ಕಟ್ ನಡೀತಿದೆ, ಯಾಕಂತಂದ್ರೆ ಬರೀ ಅವ್ರು ರಸ್ತೆ ಮಾಡ್ತಾ ಇದ್ದಾರೆ, ಅದ್ರ ಪಕ್ಕದಲ್ಲಿ ಫುಟ್ಪಾತ್ ಇದೆ ಮೇಡಮ್, ಆ ಫುಟ್ಪಾತು ಮಾಡಬೇಕು ಅನ್ನೋದು. ಇವತ್ತು ಜೈ ಕನ್ನಡಿಗರ ರಕ್ಷಣೆ ವೇದಿಕೆ ವತಿಯಿಂದ ನಾವು ಇವತ್ತು PW ಕಚೇರಿಗೆ ಬಂದು ಇವತ್ತು ನಾವು ಒಂದು ಕಂಪ್ಲೇಂಟನ್ನು ಮತ್ತು ಒಂದು ಮನವಿ ಕೊಳ್ಳಕ್ಕೆ ನಾವು ಇವತ್ತು ಜೈ ಕನ್ನಡ ರಕ್ಷಣೆ ವೇದಿಕೆ ವತಿಯಿಂದ ಬಂದಿದ್ದೇವೆ. ಇವತ್ತು ಬರೋ ಉದ್ದೇಶ, ಮನವಿ ಕೊಡೋ ಉದ್ದೇಶ ಏನಂತಂದರೆ, ಕಲಬುರಗಿ ನಗರದಲ್ಲಿ ಏನು ಜಗತ್ ವೃತ್ತದಿಂದ ಏನು super market city bus ಸ್ಟ್ಯಾಂಡ್ವರೆಗೆ ಏನು CC ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಆ CC ರಸ್ತೆಯನ್ನು ಪೂರ ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ಕೆಲಸ ಮಾಡ್ತಾ ಇದ್ದಾರೆ ಗುತ್ತೇದಾರವರು. ಅಲ್ಲಿ ಯಾವುದೇ ರೀತಿಯಿಂದ ಯಾವ ರೀತಿ ಕ್ವಾಲಿಟಿ ಮೇಲೆ ಅವರು ಕೆಲಸ ಮಾಡಬೇಕು, ಆ ಕ್ವಾಲಿಟಿ ಮೇಲೆ ಕೆಲಸ ಮಾಡ್ತಾಯಿಲ್ಲ. ಅವರು ತುರಂತುರಿಯಾಗಿ ಅದು ಕೆದರ JCB ಹಚ್ಚಿ ಕೆದರೋ ಮೂಲಕ ಮತ್ತು ಅದರ ಮೇಲೆ ಸ್ವಲ್ಪ ಕಲ್ಲುಗಳನ್ನು ಕಂಕರ್ಗಳು ಹಾಕಿ ಅದ್ರ ಮೇಲೆ CC ರಸ್ತೆಯನ್ನು ಮಾಡಿದ್ದಾರೆ. ಅದು ಜನರು ಸಾರ್ವಜನಿಕರು ನೋಡಿ ನಮ್ಮ ಸಂಘಟನೆಗೆ ದೂರನ್ನು ಕೊಟ್ಟಿದ್ದಾರೆ. ಅವರು ಸುಮಾರು ಜನ ಫೋನ್ ಮಾಡಿ ಹೇಳಿದ್ದಾರೆ, ಸರ್ ಅದು ಕಾಮಗಾರಿ ಕಳಪೆ ಕಟ್ಟೆ ಕಾಮಗಾರಿ ನಡೆದಿದೆ, ಅಲ್ಲಿ ಯಾವುದೇ ರೀತಿಯಿಂದ ಗುಣಮಟ್ಟ ಕಾಮಗಾರಿ ನಡೆದಿಲ್ಲ, ಅದಕ್ಕೆ ಗುಣಮಟ್ಟ ಕೆಲಸ ಮಾಡಿಸ್ರಿ ಅಂತಂದು ನಮಗೆ ದೂರು ಕೊಟ್ಟಾಗ ನಾವು ಇವತ್ತು PW ಕಚೇರಿಗೆ ಬಂದು ನಾವು ಮೇಡಮ್ ಅವರಿಗೆ ನೂತನವಾಗಿ ಏನು ಮೇಡಮ್ ಅವರು ಬಂದಿದ್ದಾರೆ ಇಲ್ಲಿ, ಆ ಮೇಡಮ್ ಅವರಿಗೆ ನಾವು ಭೇಟಿಯಾಗಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಹೀಗೆ ನಾವು ಅವರಿಗೆ ಗುತ್ತೇದಾರಗೆ ಒಂದು ವಿರೋಧ ಎಂದರೆ, ನಾವು ಗುತ್ತೇದಾರರಿಗೆ ಕಂಪ್ಲೇಂಟ್ ಕೊಡೋ ಉದ್ದೇಶ ಏನು ಅವ್ರ ಮೇಲೆ ಅಂತಂದರೆ, ಈಗ ಏನು ಅವ್ರು ಕಾಮಗಾರಿ ಮಾಡ್ತಾ ಇದ್ದಾರೆ ಅದಕ್ಕೆ ಗುಣಮಟ್ಟ ಮೆಟೀರಿಯಲ್ಗಳು ಹಾಕಬೇಕು, ಅಂದರೆ ಸಿಮೆಂಟು ಮತ್ತು ರಾಡ್ ಹಾಕಬೇಕು. ಯಾಕಂದರೆ ಇಲ್ಲಿ ಸುಮಾರು ವರ್ಷದಿಂದ ನಾನು ಚಿಕ್ಕಲಿಂದ ಸಣ್ಣಗ್ಲಿಂದ ನೋಡ್ಕೋತಾ ಬರ್ತೀನಿ, ಅಲ್ಲಿ ಸುಮಾರು 4ರಿಂದ 5 ಸಲ ಅವರು ಅಲ್ಲಿ ರೋಡ್ ಮಾಡಿದ್ದಾರೆ, CC ರಸ್ತೆ ಮಾಡಿದ್ದಾರೆ, ಡಾಂಬರ್ ರೋಡ್ ಮಾಡಿದ್ದಾರೆ, ಫುಟ್ಪಾತ್ ಮಾಡಿದ್ದಾರೆ. ಮತ್ತು ಅದು 2-3 ವರ್ಷದಲ್ಲಿ ಮತ್ತು ಹದಿಗಟ್ಟು ಹೋಗಿದೆ. ಅದೇ ರೀತಿ ಪ್ರತಿ 2-3 ವರ್ಷಕ್ಕೆ 4 ವರ್ಷಕ್ಕೆ ಅದೇ ರಸ್ತೆಗಳನ್ನು ಕಾಮಗಾರಿ. ನೀವು ಇತಿಹಾಸದಲ್ಲಿ ತೆಗೆದು ನೀವು ಏನು ಮಾಹಿತಿಗಳು ತೆಗೆದು ನೋಡಿರಿ, ಆ ಜಗತ್ ವೃತ್ತದಿಂದ ಸಿಟಿ ಬಸ್ ಸ್ಟ್ಯಾಂಡ್ವರೆಗೂ ಎಷ್ಟು ಸಲ ಕಾಮಗಾರಿಯಾಗಿ ಬಿಲ್ ಎತ್ತಿದ್ದಾರೆ ಅಂತಂದು. ಅದಕ್ಕೆ ಅದೇ ಈ ಗುಲ್ಬರ್ಗ ನಗರದಲ್ಲಿ ಜನಸಂಖ್ಯೆ ದಿನ ದಿನ ಹೆಚ್ಚಿಗಾಗೋದ್ರಿಂದ, ವಾಹನಗಳು ಹೆಚ್ಚಿಗೆ ತಿರುಗೋದ್ರಿಂದ ಅಲ್ಲಿ ಡೈಲಿ ಒಂದು ನೂರಾರು 200 ಬಸ್ ಸಿಟಿ ನಗರಕ್ಕಲ್ಲಿ ಬಸ್ ಸುತ್ತಾಡ್ತಾವೆ. ಅಲ್ಲಿ ದಿನ ಬಸ್ ಓಡಾಡೋದ್ರಿಂದ ರಸ್ತೆ ಯಾವ ರೀತಿ ಇರ್ಬೇಕಪ್ಪ ಅಂದರೆ ಅಲ್ಲಿ ಮ್ಯಾಲ ಮೆಟ್ರಿಯಲ್ ಇರ್ಬೋದು, ಕಂಕರ್ಗಳಿರ್ಬೋದು, ಸಿಮೆಂಟ್ ಇರ್ಬೋದು, ಅದ್ರ ಮೇಲೆ ರಾಡ್ ಹಾಕಿ ಆ ರಸ್ತೆ ಮಾಡಬೇಕು. ಅಂದ್ರೆ ಭಾಳ ವರ್ಷ ಆದ್ರೆ 10 ವರ್ಷ ಅದು ತಾಳಕೆ ಬರ್ತದೆ ಅನ್ನೋದ್ರಿಂದ ನಮ್ಮೊಂದು ಬೇಡಿಕೆ ಇದೆ. ಅದಕ್ಕೆ ಯಾವುದೇ ರೀತಿಯಿಂದ ಅಲ್ಲಿ ಕಾಮಗಾರಿಗಳು ಸಿಮೆಂಟ್ ಗಿಮಿಟ್ ಹಾಕಿ ಮಾಡ್ತಿದ್ದೆ ಅಂತಂದ್ರೆ ಅವರು ಕಾಮಗಾರಿ ಅದು ಕಳಪ ಕಾಮಗಾರಿ ಅಂತ ತಿಳ್ಕೊಬೇಕು. ಅದಕ್ಕೆ ಎಲ್ಲಿವರೆಗೂ ಅವರು ಒಳ್ಳೆ ಗುಣಮಟ್ಟದ ಕಾಮಗಾರಿ ಮಾಡ್ತಾರೋ ಏನದಕ್ಕೆ ನಮಗೇನು ಸಿಮೆಂಟು ರಾಡು ಕಂಕರ್ಗಳು ಎಲ್ಲ ಹಾಕಿ ಮಾಡಿ ಏನು ರೋಡ್ ಕಂಪ್ಲೀಟ್ ಒಂದು 10-20 ವರ್ಷ ಆಗಲ್ಲ ಅಂತಂದು ನಮಗೇನು ಗ್ಯಾರಂಟಿ ಹೇಳಿದ್ರು ಅಂತಂದರೆ ಅದು ಕಾಮಗಾರಿ ಸಂಪೂರ್ಣವಾಗಿ ಗುಣಮಟ್ಟಲಾಗಿದೆ ಅಂತಂತಾರೆ ಅಂತಿದೆ ನಾವು. ಇಲ್ಲಿಕಂತಂದ್ರೆ ಅದು ಕಾಮಗಾರಿ ಆಗಿಲ್ಲ, ಅದಕ್ಕೆ ಬಸ್ಟ್ ಆಗಿದೆ. ಇದಕ್ಕೆ ಕೂಡಲೇ ನಾವು ಇದ್ರ ಬಗ್ಗೆನಾಗ ಮುಂದೆ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ನಾವು ಈಗ ಮೇಡಮ್ರಿಗೆ ಬಂದು ಮನವಿ ಪತ್ರ ಕೊಟ್ಟಿದ್ದೇವೆ. ಅದು ಕಾಮಗಾರಿ ನಿಂದ್ರಿಸಬೇಕು. ಈ ಇದಕ್ಕೆ BW ಟೀಮ್ಗಳು ಅಧಿಕಾರಿಗಳು ಹೋಗಿ ಆ ಕಾಮಗಾರಿ ಸಂಪೂರ್ಣವಾಗಿ ನೋಡಬೇಕು. ಅದು ಕಳಪೆ ಮಟ್ಟದಲ್ಲಿ ನಡೆದದೋ ಏನೋ ಗುಣಮಟ್ಟದಲ್ಲಿ ನಡೆದದೋ, ಕಳಪೆ ಮಟ್ಟದಲ್ಲಿ ನಡೆದೋ ಅನ್ನೋದು ದೂರಿದೆ. ಅದಕ್ಕೆ ಆ ಗುತ್ತೇದಾರವ್ರಿಗೆ ಕರೆಸಿ ಅಲ್ಲಿ ಕಾಮಗಾರಿಯನ್ನು ಎನ್ಕ್ವೈರಿ ಮಾಡಿ ಆ ಕಾಮಗಾರಿಯಲ್ಲಿ ಏನೇನು ಮ್ಯಾಲ್ ಮ್ಯಾಟ್ರ್ ಎಷ್ಟು ಕಮ್ಮಿ ಹಾಕ್ತಾ ಇದ್ದಾರೆ ಅಂತ ಅದಕ್ಕೆ ಸಂಪೂರ್ಣವಾಗಿ ಎನ್ಕ್ವೈರಿ ಮಾಡಿ ಅದಕ್ಕೆ ಅದರೊಳಗೆ ಅವ್ರಿಗೆ ಆ್ಯಕ್ಷನ್ ತೊಗೋಬೇಕು ಅಂತಂದೇಳಿ ನಾವು ಮನವಿ ಕೊಟ್ಟಿದ್ದೇವೆ. ಒಂದು ವಾರದಲ್ಲಿ ಅವರು ಇದು ಮಾಡ್ಲಿಕ್ಕಂತಂದರೆ ನಾವು ಅದೇ ರಸ್ತೆ ಮೂಲಕ ರಸ್ತೆ ಬಂದ್ ಮಾಡಿ ಮುಂದೆ ಹೋರಾಟ ಮಾಡಲು ಅನಿವಾರ್ಯ ಆಗ್ತದೆ ಅಂತಂದು ನಾನು ಜೈ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸಚೀನ್ ಪರತಾಬಾದ ಅವರು ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.